ರಾಜ್ಯದಲ್ಲಿ ಕೊರೊನಾ ಜೆಎನ್ ಒನ್ ವೈರಸ್ ಆರ್ಭಟ ಮುಂದುವರೆದಿದ್ದು, ಈವರೆಗೆ ನೂರ ತೊಂಬತ್ತೊಂಬತ್ತು ಜನರಿಗೆ ಕೊರೊನಾ ಉಪತಳಿ ಜೆಎನ್ ಒನ್ ದೃಢವಾಗಿದೆ. ಜಿನೋಮಿಕ್ ಸೀಕ್ವೆನ್ಸ್ ವರದಿಯಲ್ಲಿ ನೂರ ತೊಂಬತ್ತೊಂಬತ್ತು ಜನರಿಗೆ ಜೆಎನ್ ಒನ್ ಪತ್ತೆಯಾಗಿದೆ. ಈವರೆಗೆ ಜಿನೋಮ್ ಸೀಕ್ವೆನ್ಸ್ ಟೆಸ್ಟ್ಗೆ ಆರುನೂರ ಒಂದು ಸ್ಯಾಂಪಲ್ಸ್ ರವಾನೆ ಮಾಡಲಾಗಿದ್ದು, ರಾಜ್ಯದ ಇಪ್ಪತ್ತೆಂಟು ಜನರಿಗೆ ಎಕ್ಸ್ಬಿಬಿ ಉಪತಳಿ ಸೋಂಕು ದೃಢವಾಗಿದೆ. ರಾಜ್ಯದಲ್ಲಿ ಮೂವತ್ತ ಐದು ಜನರಲ್ಲಿ ಇತರೆ ರೂಪಾಂತರಿ ಸೋಂಕು ಪತ್ತೆಯಾಗಿದೆ. ಜಿನೋಮಿಕ್ ಸೀಕ್ವೆನ್ಸ್ ವರದಿಯಲ್ಲಿ ನೂರ ತೊಂಬತ್ತೊಂಬತ್ತು ಜನರಿಗೆ ಜೆಎನ್ ಒನ್ ನೂರ ತೊಂಬತ್ತೊಂಬತ್ತು ಜನರಿಗೆ ಜೆಎನ್ ಒನ್ ಉಪತಳಿ ದೃಢ ಆಗಿರೋದು. ರಾಜ್ಯದ ಇಪ್ಪತ್ತೆಂಟು ಜನರಿಗೆ ಎಕ್ಸ್ಬಿಬಿ ಉಪತಳಿ ಸೋಂಕು ಕೂಡ ದೃಢ ಆಗಿದೆ. ಈವರೆಗೆ ಜಿನೋಮ್ ಸೀಕ್ವೆನ್ಸ್ ಟೆಸ್ಟ್ಗೆ ಆರುನೂರ ಒಂದು ಸ್ಯಾಂಪಲ್ಸ್ ರವಾನೆ ಮಾಡಲಾಗಿರೋದು. ರಾಜ್ಯದ ಇಪ್ಪತ್ತೆಂಟು ಜನರಿಗೆ ಎಕ್ಸ್ಬಿಬಿ ಉಪತಳಿ ಸೋಂಕು ಪತ್ತೆಯಾಗಿದ್ದು, ರಾಜ್ಯದಲ್ಲಿ ಮೂವತ್ತೈದು ಜನರಲ್ಲಿ ಇತರೆ ರೂಪ ರೂಪಾಂತರಿ ಸೋಂಕು ಪತ್ತೆಯಾಗಿದೆ. ಒಟ್ಟಾರೆ ಕೋವಿಡ್ ಅಂತೂ ಪತ್ತೆ ಆಗ್ತಾನೆ ಇದೆ. ನೂರ ತೊಂಬತ್ತ ಒಂಬತ್ತು ಜನರಿಗೆ ಇಲ್ಲಿ ತನಕ ಜೆಎನ್ ಒನ್ ದೃಢ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಕೊರೋನಾ ಸೋಂಕು ಹೆಚ್ಚಾಗ್ತಾ ಇದೆ. ನ್ಯೂ ಇಯರ್ ಸೆಲೆಬ್ರೇಷನ್ ನಂತರ ಒಂದಷ್ಟು ಜಾಸ್ತಿನೇ ಆಗಿದೆ. ಸಾಲು ಸಾಲು ರಜೆಗಳಿತ್ತು, ಜನ ಕೂಡ ಹೆಚ್ಚಿನ ಜನನಿಬಿಡ ಪ್ರದೇಶಗಳಲ್ಲಿ ಓಡಾಡ್ತಾ ಇದ್ರು, ಸಂಭ್ರಮಾಚರಣೆ ಎಲ್ಲವೂ ಕೂಡ ಭಾಗಿಯಾಗಿದ್ರು. ಇದೀಗ ಅದರ ಪರಿಣಾಮ ಕೋವಿಡ್ ಸೋಂಕು ಅತ್ಯಂತ ವೇಗವಾಗಿ ಏರಿಕೆಯಾಗುವ ಸಾಧ್ಯತೆ, ಅಪಾಯ ಎಲ್ಲವೂ ಇದೆ. ಇವತ್ತು ನಿನ್ನೆ ಸಂಜೆ ಪತ್ತೆಯಾಗಿರುವಂತಹ ವರದಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೋಂಕಿತರು ಪತ್ತೆಯಾಗಿರೋದು, ಇನ್ನೂರ ತೊಂಬತ್ತೇಳು ಜನರಲ್ಲಿ ಸೋಂಕು ಪತ್ತೆಯಾಗಿರೋದು ಆತಂಕಕ್ಕೆ ಕಾರಣವಾಗಿದೆ.